ನನ್ನ ಧಾರ್ಮಿಕ ಶಿಕ್ಷಣವು ಬಹಳ ವಿಶಿಷ್ಟವಾಗಿತ್ತು.
My religious upbringing was very unique. I grew up in a family of pastors.
ನಾನು ಪಾಸ್ಟರ್ಗಳ ಕುಟುಂಬದಲ್ಲಿ ಬೆಳೆದೆ.
My father was a pastor, my grandfather, my great-grandfather, and my great-great-grandfather.
ನನ್ನ ತಂದೆ, ಅಜ್ಜ, ಮುತ್ತಜ್ಜ ಮತ್ತು ದೊಡ್ಡ ಮುತ್ತಜ್ಜ ಅವರೆಲ್ಲರೂ ಪಾಸ್ಟರ್ಗಳು ಅಥವಾ ಮಂತ್ರಿಗಳು.
They were all pastors that were ministers. So I would say I grew up um, reading the Bible quite often, studying the Bible, going to church, praying when I went to sleep.
ಹಾಗಾಗಿ ನಾನು ಆಗಾಗ್ಗೆ ಸತ್ಯವೇದವನ್ನು ಓದುತ್ತಿದ್ದೆ, ಸತ್ಯವೇದವನ್ನು ಅಧ್ಯಯನ ಮಾಡುತ್ತಿದ್ದೆ, ಸಭೆಗೆ ಹೋಗುತ್ತಿದ್ದೆ, ಮಲಗುವ ಮೊದಲು ಪ್ರಾರ್ಥನೆ ಮಾಡುತ್ತಿದ್ದೆ. ನನ್ನ ವಯಸ್ಸಿನ ಇತರ ಜನರಿಗೆ ಹೋಲಿಸಿದರೆ ನಾನು ನನ್ನ ಜೀವನದ ಬಹುಪಾಲು ದೇವರೊಂದಿಗೆ ಆಧ್ಯಾತ್ಮಿಕವಾಗಿ ಸಂಪರ್ಕ ಹೊಂದಿದ್ದೆ ಎಂದು ನಾನು ಯಾವಾಗಲೂ ಭಾವಿಸುತ್ತೇನೆ.
Um, I always felt that I was spiritually connected with God most of my life, uh, compared to other people my age. However, in college, I started to question whether or not my upbringing or my religious beliefs were true, or if they were just customs and traditions.
ಎಷ್ಟಾದರೂ ಕಾಲೇಜಿನಲ್ಲಿ ನನ್ನ ಶಿಕ್ಷಣ ಅಥವಾ ಧಾರ್ಮಿಕ ನಂಬಿಕೆಗಳು ನಿಜವೇ ಅಥವಾ ಅವು ಕೇವಲ ಪದ್ಧತಿ ಮತ್ತು ಸಂಪ್ರದಾಯವೇ ಎಂದು ನಾನು ಪ್ರಶ್ನಿಸಲು ಪ್ರಾರಂಭಿಸಿದೆ.
So while I was seeking the answers, I was invited to study the Bible from members of the Church of God.
ಹಾಗಾಗಿ ನಾನು ಉತ್ತರಗಳನ್ನು ಹುಡುಕುತ್ತಿರುವಾಗ ಚರ್ಚ್ ಆಫ್ ಗಾಡ್ ಸದಸ್ಯರಿಂದ ಸತ್ಯವೇದವನ್ನು ಅಧ್ಯಯನ ಮಾಡಲು ನನ್ನನ್ನು ಆಹ್ವಾನಿಸಲಾಯಿತು. ಮತ್ತು ಸತ್ಯವೇದದ ಅಧ್ಯಯನದ ಸಮಯದಲ್ಲಿ ಅವರು ನನಗೆ ಸತ್ಯವೇದದೊಳಗೆ ತೋರಿಸಿದ ವಿಷಯದಿಂದ ನಾನು ನಿಜವಾಗಿಯೂ ಆಶ್ಚರ್ಯಚಕಿತನಾದೆ.
And during the Bible study, I was really amazed by what they showed me inside the Bible. I'd never seen some of this teaching before.
ಅಂತಹ ಕೆಲವು ಬೋಧನೆಗಳನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ.
One example that I was shocked to see was Jesus himself celebrated the Passover the night before he was crucified.
ನಾನು ನೋಡಿ ಆಶ್ಚರ್ಯಗೊಂಡ ಒಂದು ಉದಾಹರಣೆಯೆಂದರೆ, ಯೇಸು ಕ್ರಿಸ್ತನು ಶಿಲುಬೆಗೇರಿಸಲ್ಪಟ್ಟ ಹಿಂದಿನ ರಾತ್ರಿ ಸ್ವತಃ ಅವರೇ ಪಸ್ಕ ಹಬ್ಬವನ್ನು ಆಚರಿಸಿದ ದೃಶ್ಯವಾಗಿದೆ. ನಾನು ಹೇಳಿದಂತೆ ನಾನು ನನ್ನ ಜೀವನದ ಬಹುಪಾಲು ಸಭೆಗೆ ಹೋಗಿದ್ದೆ.
I attended church most of my life, as I said. My father was even a pastor, but I never learned that Jesus kept the Passover, and nor did I know that he asked us to celebrate it and kept it as an example for us.
ನನ್ನ ತಂದೆ ಪಾಸ್ಟರ್ ಆಗಿದ್ದರು. ಆದರೆ ಯೇಸು ಪಸ್ಕ ಹಬ್ಬವನ್ನು ಆಚರಿಸಿದ್ದಾರೆ ಎಂದು ನಾನು ಎಂದಿಗೂ ಕಲಿತಿರಲಿಲ್ಲ ಮತ್ತು ಅದನ್ನು ಆಚರಿಸಲು ಹಾಗೂ ಅದನ್ನು ಮಾದರಿಯನ್ನಾಗಿ ತೋರಿಸಿದ್ದಾರೆ ಎಂದು ನನಗೆ ತಿಳಿದಿರಲಿಲ್ಲ.
Since I had a religious background before coming to the Church of God, I was able to compare the teachings that I was learning in the Church of God with what I had learned in other denominations before.
ಚರ್ಚ್ ಆಫ್ ಗಾಡ್ಗೆ ಬರುವ ಮೊದಲು ನಾನು ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿದ್ದರಿಂದ ಚರ್ಚ್ ಆಫ್ ಗಾಡ್ನಲ್ಲಿ ಕಲಿಯುತ್ತಿದ್ದ ಬೋಧನೆಗಳನ್ನು ನಾನು ಮೊದಲು ಇತರ ಪಂಗಡಗಳಲ್ಲಿ ಕಲಿತ ವಿಷಯಕ್ಕೆ ಹೋಲಿಸಲು ಸಾಧ್ಯವಾಯಿತು.
So I could really see that what the Church of God was teaching was legitimate.
ಹಾಗಾಗಿ ಚರ್ಚ್ ಆಫ್ ಗಾಡ್ ಬೋಧಿಸುತ್ತಿರುವುದು ಯುಕ್ತವಾಗಿದೆ ಎಂದು ನಾನು ನಿಜವಾಗಿ ನೋಡಲು ಸಾಧ್ಯವಾಯಿತು ಮತ್ತು ಇದು ಖಂಡಿತವಾಗಿ ಸತ್ಯವಾಗಿದೆ.
And this is definitely the truth.